ಪಾಕಿಸ್ತಾನಕ್ಕೆ ಈಗಾಗಲೇ ಕೆಲವೊಂದಿಷ್ಟು ರಾಷ್ಟ್ರಗಳು ಸಪೋರ್ಟ್ ಮಾಡಿದಾವೆ ಅಂತ ಸುದ್ದಿ ಇತ್ತು. ಸಪೋರ್ಟ್ ಮಾಡಿದಾವೆ ಅಂತ ಸುದ್ದಿ, ಅದರಲ್ಲೂ ಟರ್ಕಿ ಸಪೋರ್ಟ್ ಮಾಡಿದೆ ಅಂತ ಸುದ್ದಿ ಕೇಳಿ ಬಂದಿತ್ತು. ಆದರೆ ಟರ್ಕಿ ನಾವೇನು ಸಪೋರ್ಟ್ ಮಾಡೋಕ್ಕೇನು ಹುಚ್ಚರಿಲ್ಲ, ಅಲ್ಲೇನೋ ನಾವು ಫ್ಯೂಯಲ್ ಟ್ಯಾಂಕನ್ನು ಒಂದು ಯುದ್ಧ ವಿಮಾನ ಪಾಕಿಸ್ತಾನದ ಕರಾಚಿ ಒಳಗಡೆ ಲ್ಯಾಂಡ್ ಆಗಿತ್ತು. ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದೆ ಟರ್ಕಿ ಸರ್ಕಾರ. ಏನಂತಂದರೆ, ನಮ್ಮದು ಫ್ಯೂಯಲ್ ಟ್ಯಾಂಕನ್ನು ಫುಲ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ನಾವು ಕರಾಚಿಯಲ್ಲಿ ಲ್ಯಾಂಡ್ ಮಾಡಿದ್ವಿ, ಆಮೇಲೆ ನಾವು ತೊಗೊಂಡು ಹೋಗಿದ್ದೀವಿ ಅಂತ ಟರ್ಕಿ ಹೇಳಿದೆ. ಇನ್ನು ಚೀನಾ ಇದುವರೆಗೂ ಕೂಡ ಅಧಿಕೃತವಾಗಿ ಯಾವುದೇ ಸಪೋರ್ಟ್ ಮಾಡಿದಂತಹ ಸಂದೇಶವನ್ನು ರವಾನಿಸಿಲ್ಲ. ಬರೀ ಯಾರೋ ಒಬ್ಬರ ರಕ್ಷಣಾ ಸಚಿವ, ಅದೇ ಕ್ವಾಜಿ ಅಂತ ಇದ್ದಾನಲ್ಲ ಪಾಕಿಸ್ತಾನದ ರಕ್ಷಣಾ ಸಚಿವ, ಅವನು ಫೋನ್ ಮಾಡಿ ಹೇಳಿದಾನಂತೆ. ಏನಂತಂದರೆ, ಭಾರತ ನಮ್ಮ ಮೇಲೆ ಯುದ್ಧ ಮಾಡೋಕ್ಕೆ ಬರ್ತಾ ಇದೆ ಸುಖ ಸುಮ್ಮನೆ, ಅದಕ್ಕೋಸ್ಕರ ನೀವು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳಿದಾಗ ಕರೆಯ ಮೂಲಕ, ಫೋನಿನ ಮೂಲಕ, ಆಗ ಇಲ್ಲ ನಾವು ನಿಮ್ಗೆ ಸಪೋರ್ಟಿವ್ ಆಗಿದ್ದೀವಿ ಅಂತ ಖುದ್ದು ಇದೇ ಖ್ವಾಜಿ, ಅಂದರೆ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂತಹ ಪಾಕಿಸ್ತಾನವೇ ಈ ಒಂದು ಸುದ್ದಿಯನ್ನು ಹಬ್ಬಿಸಿದೆ. ಇದುವರೆಗೂ ಯಾವುದೇ ಚೀನಾದಿಂದ ಅಧಿಕೃತವಾಗಿರುವಂತಹ ಮಾಹಿತಿಗಳು ಲಭ್ಯವಾಗಿಲ್ಲ. ನಾವು ಯಾರಿಗೆ ಸಪೋರ್ಟಿವ್ ಆಗಿದ್ದೀವಿ, ಯಾರಿಗೆ ನಾವು ವಿರೋಧ ಮಾಡ್ತಾ ಇದ್ದೀವಿ ಅನ್ನೋದು ಇದುವರೆಗೂ ಗೊತ್ತಾಗಿಲ್ಲ. ಇನ್ನು ಮುಂದಿನ ಸುದ್ದಿ ಏನಂತ ನೋಡ್ತಾ ಹೋಗೋದ.